ಹರಿಯಾಣದ ಹಾಗೆ ಮಹಾರಾಷ್ಟ್ರದಲ್ಲಿ EVM ಕುರಿತ ಯಾವುದೇ ಸಮಸ್ಯೆ ಆಗದ ಹಾಗೆ ನೋಡ್ಕೊಳ್ಳೋಕೆ ಕಾಂಗ್ರೆಸ್ ಮತ್ತು ಮಿತ್ರ ಪಕ್ಷಗಳು ತಯಾರಾಗಿವೆಯಾ? ನಾಳೆ ಮತ ಎಣಿಕೆ ಸಂದರ್ಭ ಯಾವುದೇ ಎಡವಟ್ಟಾಗದ ಹಾಗೆ ಎಂವಿಎ ಮೈತ್ರಿಕೂಟ ಏನ್ ತಯಾರಿ ಮಾಡಿಕೊಂಡಿದೆ? ಫಲಿತಾಂಶದ ದಿನಕ್ಕೆ ಇಂಡಿಯಾ ಮೈತ್ರಿ ಸಿದ್ಧವಾಗಿದೆ ಮತ್ತು ಮಹಾರಾಷ್ಟ್ರದಲ್ಲಿ ಇಂಡಿಯಾ ಒಕ್ಕೂಟವೇ ಸರ್ಕಾರ ರಚಿಸಲಿದೆ ಅನ್ನೋ ವಿಶ್ವಾಸವನ್ನ ಮಹಾರಾಷ್ಟ್ರ ಕಾಂಗ್ರೆಸ್ ಅಧ್ಯಕ್ಷ ನಾನಾ ಪಟೋಲೆ ವ್ಯಕ್ತಪಡಿಸಿದ್ದಾರೆ. ಈ ನಡುವೆ ಸಿಎಂ ಯಾರಾಗಬೇಕು ಅನ್ನೋ ಬಗ್ಗೆನೂ ಎಂವಿಎ ಒಳಗೆ ತಗಾದೆ ಶುರುವಾಗಿದೆಯಾ? ಎಂವಿಎ ಸರ್ಕಾರ ರಚಿಸೋದು ಪಕ್ಕಾ ಆದ್ರೆ ಸಿಎಂ ಸ್ಥಾನಕ್ಕೆ ಕಾಂಗ್ರೆಸ್ ಪಟ್ಟು ಹಿಡಿಯಲಿದೆಯಾ? ಹಾಗಾದ್ರೆ ದೆಹಲಿಯಲ್ಲಿ ನಾಯಕರು ಉದ್ಧವ್ ಠಾಕ್ರೆಗೆ ಕೊಟ್ಟಿದ್ದ ವಚನದ ಕತೆ ಏನು? ಶನಿವಾರ ಬೆಳಗ್ಗೆ ಎಂಟರಿಂದ ಮತ ಎಣಿಕೆ ಶುರುವಾಗುತ್ತೆ ಮತ್ತು ಒಂಬತ್ತು ಮೂವತ್ತರ ನಂತರ ನಿಗದಿತ ಅವಧಿಗೊಮ್ಮೆ ಚುನಾವಣಾ ಆಯೋಗದ ವೆಬ್ಸೈಟ್ನಲ್ಲಿ ಫಲಿತಾಂಶದ ಅಪ್ಡೇಟ್ ಪ್ರಕಟ ಆಗಲಿದೆ. ಕಳೆದ ಬಾರಿ ಚುನಾವಣಾ ಆಯೋಗ ಸುದ್ದಿವಾಹಿನಿಗಳು ಅನಗತ್ಯವಾಗಿ ಟ್ರೆಂಡ್ ಅನ್ನ ಕೊಡುವ ಪೈಪೋಟಿಯಲ್ಲಿ ಅನಗತ್ಯ ಗೊಂದಲ ಸೃಷ್ಟಿಸುವ ಬಗ್ಗೆ ಆಕ್ಷೇಪ ಎತ್ತಿತ್ತು. ಮತ ಎಣಿಕೆ ವೇಳೆ ಚುನಾವಣಾ ಆಯೋಗ ಮಾಹಿತಿ ನೀಡುವ ಮುನ್ನವೇ ಮತ ಎಣಿಕೆ ಆರಂಭವಾಗಿ ಕೇವಲ ಇಪ್ಪತ್ತು ನಿಮಿಷಗಳಲ್ಲೇ ಹಿನ್ನಡೆ ಮುನ್ನಡೆ ನೀಡುವುದು, ಜೊತೆಗೆ ಮೊದಲ ಸುತ್ತು ಮುಗಿದಿದೆ ಅಂತ ಮಾಹಿತಿ ನೀಡುವುದು ತಪ್ಪು ಅಂತ ಮುಖ್ಯ ಚುನಾವಣಾ ಆಯುಕ್ತ ರಾಜೀವ್ ಕುಮಾರ್ ಹೇಳಿದ್ರು. ಯಾವುದೇ ಫಲಿತಾಂಶ ಒಂದು ಗಂಟೆಯ ಒಳಗೆ ಸ್ಪಷ್ಟವಾಗಿ ಸಿಗೋಕೆ ಸಾಧ್ಯವೇ ಇಲ್ಲ. ನಾವು ಮತ ಎಣಿಕೆ ಆರಂಭವಾಗಿ ಒಂದು ಗಂಟೆಯ ನಂತರ ಅಂದ್ರೆ ಒಂಬತ್ತು ಮೂವತ್ತಕ್ಕೆ, ಅದಾದ ಬಳಿಕ ಹನ್ನೊಂದು ಮೂವತ್ತು, ನಂತರ ಒಂದು ಮೂವತ್ತಕ್ಕೆ ವೆಬ್ಸೈಟ್ನಲ್ಲಿ ಅಧಿಕೃತ ಮಾಹಿತಿ ನೀಡ್ತೇವೆ. ಆ ಮಾಹಿತಿ ನೀಡುವ ಮುಂಚೆ ಕೂಡ ಹಲವಾರು ಪ್ರಕ್ರಿಯೆಗಳಿವೆ ಅಂತ ಹೇಳಿದ್ರು. ಸುದ್ದಿವಾಹಿನಿಗಳಲ್ಲಿ ಮೊದಲು ಎಕ್ಸಿಟ್ ಪೋಲ್ಗೆ ಈಗಿನ ಫಲಿತಾಂಶವನ್ನ ಹೊಂದಿಸುವ ಪ್ರಯತ್ನ ನಡೆಯುತ್ತೆ, ಬಳಿಕ ನಿಜವಾದ ಟ್ರೆಂಡ್ ನಾವು ನೀಡುವ ಅಧಿಕೃತ ಮಾಹಿತಿಯನ್ನ ಕೊಡಲಾಗತ್ತೆ. ಅವೆರಡೂ ಸರಿ ಹೊಂದೋದೇ ಇಲ್ಲ ಅಂತ ಹೇಳಿದ್ರು. ಹರಿಯಾಣ ಚುನಾವಣೆಯ ಮತ ಎಣಿಕೆ ವೇಳೆ ಹಲವು ಗೊಂದಲಗಳ ಬಗ್ಗೆ ಕಾಂಗ್ರೆಸ್ ಗಂಭೀರ ಆರೋಪ ಮಾಡಿತ್ತು ಅನ್ನೋದು ನಿಮ್ಗೆ ನೆನಪಿರತ್ತೆ. ಹಲವಾರು ಅಂಶಗಳನ್ನ ಉಲ್ಲೇಖಿಸಿ ಆಯೋಗಕ್ಕೆ ಆಗ ಕಾಂಗ್ರೆಸ್ ದೂರನ್ನು ಕೂಡ ನೀಡಿತ್ತು. ಈ ಹಿನ್ನೆಲೆಯಲ್ಲಿ ಮಹಾರಾಷ್ಟ್ರದಲ್ಲಿ ಇಂಡಿಯಾ ಒಕ್ಕೂಟ ಎಚ್ಚರ ವಹಿಸಿದೆ. ಫಲಿತಾಂಶದ ದಿನ ಎಲ್ಲಾ ರಾಜಕೀಯ ಪಕ್ಷಗಳಿಗೂ ಮಹತ್ವಪೂರ್ಣವಾಗಿದೆ. ಮಹಾರಾಷ್ಟ್ರ ಕಾಂಗ್ರೆಸ್ ಅಧ್ಯಕ್ಷ ನಾನಾ ಪಟೋಲೆ ಸರ್ಕಾರ ರಚನೆಯ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಫಲಿತಾಂಶ ಎಂವಿಎ ಪರವಾಗಿ ಸ್ಪಷ್ಟವಾಗಿರಲಿದೆ ಅಂತ ಅವರು ಹೇಳಿದ್ದಾರೆ. ಮತ ಎಣಿಕೆ ವೇಳೆ ಪ್ರತಿ ಬೂತ್ಗಳ ಮೇಲೆ ಕಣ್ಣಿಡಲಾಗತ್ತೆ ಅಂತಾನು ಅವರು ತಿಳಿಸಿದ್ದಾರೆ. ಎಲ್ಲಿಯಾದ್ರೂ ಏನಾದ್ರೂ ಗೊಂದಲಮಯ ಅಂತ ಕಂಡು ಬಂದಲ್ಲಿ ಕೂಡಲೇ ಗಮನಕ್ಕೆ ತರೋಕೆ ನಿಯೋಜಿತ ಕಾರ್ಯಕರ್ತರಿಗೆ ಸೂಚಿಸಲಾಗಿದೆ ಅಂತಾನು ಪಟೋಲೆ ಹೇಳಿದ್ದಾರೆ. ಸರ್ಕಾರ ರಚನೆ ಅವಕಾಶ ಇಂಡಿಯಾ ಮೈತ್ರಿಕೂಟಕ್ಕೆ ಸಿಗಲಿರೋದ್ರ ಬಗ್ಗೆ ಅವರು ತೀವ್ರ ವಿಶ್ವಾಸ ಹೊಂದಿದ್ದಾರೆ. ಮತದಾನ ಮುಗಿದಾಗಿನಿಂದಲೇ ಅವರು ಈ ಬಗ್ಗೆ ಹೇಳ್ತಾ ಬಂದಿದ್ದಾರೆ. ತಾವೇ ಸರ್ಕಾರ ರಚಿಸೋದು ಅಂತ ಯಾವುದೇ ಪಕ್ಷ ಹೇಳೋದು ಸಾಮಾನ್ಯವೇ ಆಗಿದ್ರೂ ನಾನಾ ಪಟೋಲೆ ಹೆಚ್ಚು ದೃಢವಾದ ಧಾಟಿಯಲ್ಲಿ ಮಾತಾಡ್ತಿದ್ದಾರೆ. ಕಾಂಗ್ರೆಸ್ ಅರವತ್ತರಿಂದ ಎಪ್ಪತ್ತರಷ್ಟು ಸ್ಥಾನಗಳನ್ನ ಪಡೆದು ಅತಿದೊಡ್ಡ ಪಕ್ಷವಾಗಿ ಹೊಮ್ಮಲಿದೆ ಅಂತ ಪಟೋಲೆ ಹೇಳಿದ್ದಾರೆ. ಒಲವು ಮತ್ತು ವಾತಾವರಣ ಕುರಿತು ಕಾರ್ಯಕರ್ತರಿಂದ ಪಡೆದ ಮಾಹಿತಿ ಹಿನ್ನೆಲೆಯಲ್ಲಿ ಅವರು ಈ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಹರಿಯಾಣದಲ್ಲಿ ಆಗಿದ್ದನ್ನ ಮಹಾರಾಷ್ಟ್ರದಲ್ಲಿ ಆಗೋಕೆ ಬಿಡೋದಿಲ್ಲ, ಎಚ್ಚರದಿಂದ ಎಲ್ಲದರ ಕಡೆ ಗಮನ ಇಡೋಕೆ ಕಾರ್ಯಕರ್ತರಿಗೆ ಹೇಳಲಾಗಿದೆ ಅಂತ ಹೇಳಿದ್ದಾರೆ. ಅವರ ಪ್ರಮುಖ ಗಮನ ಮುಂಬೈ ಮೇಲಿದೆ ಅನ್ನೋದು ಕೂಡ ಮಹತ್ವದ ಅಂಶ. ಹಿಂದೆ ಹೇಗೆ ಜನಾದೇಶದ ಸರ್ಕಾರವನ್ನ ಬೀಳಿಸಿ ಬಿಜೆಪಿ ಅಧಿಕಾರಕ್ಕೆ ಬಂತು ಅನ್ನೋದನ್ನ ಅಧಿಕಾರದಲ್ಲಿದ್ದ ಪಕ್ಷಗಳ ಶಾಸಕರನ್ನ ಸೆಳೆದು ಬೇರೆ ರಾಜ್ಯಗಳಿಗೆ ಬಿಜೆಪಿ ಕರೆದೊಯ್ದಿತ್ತು ಅನ್ನೋದನ್ನ ಕಾಂಗ್ರೆಸ್ ನೆನಪಿಟ್ಟುಕೊಂಡಿದೆ. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಶಾಸಕರು ಮಹಾರಾಷ್ಟ್ರ ಬಿಟ್ಟು ಬೇರೆಲ್ಲೂ ಹೋಗ್ತಿಲ್ಲ ಮತ್ತು ನಾವೇ ಸರ್ಕಾರ ರಚಿಸ್ತೇವೆ ಅಂತ ಪಟೋಲೆ ಹೇಳಿದ್ದಾರೆ.
ಇನ್ನೊಂದು ಕಡೆ ದೇವೇಂದ್ರ ಫಡ್ನವೀಸ್ ಲಾಡ್ಲಿ ಬೆಹನಾದಿಂದ ತಮಗೆ ಹೆಚ್ಚಿನ ಲಾಭ ಆಗಲಿದೆ ಅಂತ ಹೇಳಿದ್ದಾರೆ. ಮಹಿಳೆಯರ ಮತಗಳು ಹೆಚ್ಚಿನ ಪ್ರಮಾಣದಲ್ಲಿ ಬಿಜೆಪಿಗೆ ಬರಲಿವೆ ಅಂತ ಹೇಳಿದ್ದಾರೆ. ಹೀಗೆ ಎರಡೂ ಮೈತ್ರಿಗಳು ತಮ್ಮ ಗೆಲುವಿನ ಬಗ್ಗೆ ವಿಶ್ವಾಸ ವ್ಯಕ್ತಪಡಿಸಿವೆ. ಆದರೆ ಮಾಹಿತಿ ಪ್ರಕಾರ ಇಂಡಿಯಾ ಮೈತ್ರಿಯ ನಾಯಕರ ನಡುವೆ ಒಳಗೊಳಗೆ ಕದನ ಶುರುವಾಗಿದೆ ಅನ್ನೋ ಮಾಹಿತಿಗಳು ಇವೆ. ಸಿಎಂ ಯಾರಾಗಬೇಕು ಅನ್ನೋದ್ರ ಬಗ್ಗೆ ಚುನಾವಣೆಯುದ್ದಕ್ಕೂ ತಗಾದಿಯೇ ಇರಲಿಲ್ಲ, ಆದ್ರೆ ಈಗ ಶುರುವಾಗಿದೆ. ಮಹಾರಾಷ್ಟ್ರ ಕಾಂಗ್ರೆಸ್ ಅಧ್ಯಕ್ಷ ಪಟೋಲೆ ಮತ್ತು ಶಿವಸೇನೆ ಉದ್ಧವ್ ಠಾಕ್ರೆ ಬಣದ ಸಂಜಯ್ ರಾವತ್ ಅವರ ನಡುವೆ ಈ ಬಗ್ಗೆ ಮಾತಿನ ಸಮರ ನಡೆದಿದೆ. ಕಾಂಗ್ರೆಸ್ ನೇತೃತ್ವದಲ್ಲಿ ಎಂವಿಎ ಸರ್ಕಾರ ರಚನೆ ಆಗಲಿದೆ ಅನ್ನೋದು ಪಟೋಲೆ ಹೇಳಿಕೆ. ಅಂದ್ರೆ ಮುಖ್ಯಮಂತ್ರಿ ಆಗೋರು ಕಾಂಗ್ರೆಸ್ನವರೇ ಆಗಿರ್ತಾರೆ, ಆದ್ರೆ ನಾವಿದನ್ನ ಒಪ್ಪೋದಿಲ್ಲ ಅಂತ ಸಂಜಯ್ ರಾವತ್ ಹೇಳಿದ್ದಾರೆ. ಕಾಂಗ್ರೆಸ್ ತನ್ನ ನೇತೃತ್ವದ ಸರ್ಕಾರ ಎನ್ನುವಾಗ ಮೊದಲು ಅತಿ ಹೆಚ್ಚು ಸ್ಥಾನಗಳಲ್ಲಿ ಗೆಲ್ಬೇಕಿರೋದು ಮುಖ್ಯ. ಏನಾಗಲಿದೆ ಅನ್ನೋದು ಶನಿವಾರ ತಿಳಿಯಲಿದೆ. ಆದ್ರೆ ಈ ಹಿಂದೆ ಉದ್ಧವ್ ಠಾಕ್ರೆ ಅವರಿಗೆ ದೆಹಲಿಯಲ್ಲಿ ರಾಹುಲ್ ಮತ್ತು ಖರ್ಗೆ ತಮ್ಮ ನಾಯಕ ನೀವು ಅಂತ ಮಹಾರಾಷ್ಟ್ರದಲ್ಲಿನ ಇಂಡಿಯಾ ಮೈತ್ರಿಕೂಟದ ನಾಯಕರು ಅಂತ ಠಾಕ್ರೆಯನ್ನ ಬೆಂಬಲಿಸುವ ನಿರ್ಧಾರ ತಿಳಿಸಿದ್ರು. ಠಾಕ್ರೆ ಅವರನ್ನ ಸಿಎಂ ಅಭ್ಯರ್ಥಿ ಅಂತಾನೆ ಬಿಂಬಿಸೋದಕ್ಕೂ ರಾಹುಲ್ ಮುಂದಾಗಿದ್ರು ಅಂತ ಹೇಳಲಾಗಿದೆ. ಆದ್ರೆ ಶರದ್ ಪವಾರ್ ಅಂಥದ್ದೊಂದು ಪ್ರಸ್ತಾಪಕ್ಕೆ ಸಮ್ಮತಿ ಕೊಟ್ಟಿರಲಿಲ್ಲ. ಚುನಾವಣೆಯುದ್ದಕ್ಕೂ ಆ ವಿಚಾರ ಮತ್ತೆ ಚರ್ಚೆ ಆಗೇ ಇರಲಿಲ್ಲ. ಯಾವುದೇ ಗೊಂದಲ ಇಲ್ಲ ಅನ್ನೋ ಸನ್ನಿವೇಶವೇ ಕಾಣಿಸಿತ್ತು. ಆದ್ರೆ ಈಗ ಸಿಎಂ ಯಾರು ಅನ್ನೋ ವಿಚಾರ ಕಚ್ಚಾಟಕ್ಕೆ ಎಡೆ ಮಾಡಿಕೊಟ್ಟಿದೆ. ಈಗ ಚೌಕಾಸಿ ಶುರುವಾಗಿದೆ. ಎಂವಿಎ ಸರ್ಕಾರ ರಚನೆ ಆಗೋದಾದ್ರೆ ಸಿಎಂ ಸ್ಥಾನಕ್ಕಾಗಿ ಕಾಂಗ್ರೆಸ್ ಪಟ್ಟು ಹಿಡಿಯಲಿರುವುದು ಸ್ಪಷ್ಟವಾಗಿದೆ. ಉದ್ಧವ್ ಠಾಕ್ರೆ ಎಂವಿಎ ಮೈತ್ರಿಯ ಸಿಎಂ ಮುಖ ಅಂತಾನೆ ಭಾವಿಸಲಾಗಿತ್ತು. ಆದ್ರೆ ಈಗ ಹೇಳಿಕೆಗಳು ಮತ್ತು ಪ್ರತಿ ಹೇಳಿಕೆಗಳು ಸಾಧ್ಯವಿರುವಷ್ಟನ್ನೂ ಪಡೆಯುವ ತಂತ್ರದ ಭಾಗವಾಗಿ ತೀವ್ರಗೊಳ್ತಿವೆ. ಅದೇನೇ ಇದ್ರೂ ಫಲಿತಾಂಶ ಏನಿರಲಿದೆ ಅನ್ನೋದು ಮಾತ್ರ ಸದ್ಯದ ಕುತೂಹಲ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.